ತಿರುಪತಿಗೆ ಬಂದವರು ಎಲ್ಲರೂ ತಪ್ಪದೆ ಅನ್ನಪ್ರಸಾದ ಕೇಂದ್ರಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ನೀವು ಕೂಡ ತಿರುಪತಿಗೆ ಹೋಗಿದ್ದರೆ ನೀವು ಕೂಡ ಅನ್ನಪ್ರಸಾದ ಕೇಂದ್ರಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕರಿಸಿ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿರ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಹೋಗಿ ಬರ್ತಾರೆ. ಸೊ ಅದನ್ನು ಈ ಒಂದು ತಿರುಪತಿಯಲ್ಲಿ ಎಲ್ಲಿದೆ ಮತ್ತು ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಾ, ದೇವಸ್ಥಾನ ಮುಂದುಗಡೆ ನಾವು ಇರುವಂಥದ್ದು ಈ ರೀತಿಯಾಗಿದೆ. ತಿರುಪತಿಯಲ್ಲಿ ದೇವಸ್ಥಾನ ಲೆಫ್ಟ್ ಸೈಡಿಗೆ ಈ ಒಂದು ಅನ್ನಪ್ರಸಾದ ಕೇಂದ್ರ ಇದೆ, 100 ಮೀಟರ್ ದೂರದಲ್ಲಿದೆ. ನಾನು ಕೂಡ ಇವಾಗ ಪ್ರಸಾದ ಸೇವನೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಒಳಗಡೆ. ಹೊರಗಡೆ ಈ ರೀತಿಯಾಗಿದೆ. ಅಲ್ಲಿ ಕೂಡ ಜಾಸ್ತಿ ರಶ್ ಇತ್ತು ಅಂದರೆ ಅಲ್ಲಿ ಕ್ಯೂ ಮಾಡ್ತಾರೆ, ಸ್ವಲ್ಪ ಮ್ಯಾನೇಜ್ಮೆಂಟ್ ಆಗಲಿ ಅಂತ. ಸೊ ಹಾಗಾಗಿ ರಶ್ ಇದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಹಾಫ್ ಆನ್ ಅವರು. ರಶ್ ಇಲ್ಲ ಅಂದರೆ ಡೈರೆಕ್ಟಾಗಿ ಒಂದು 10 ನಿಮಿಷದಲ್ಲೇ ಒಳಗಡೆ ಹೋಗ್ತೀವಿ. ಸೊ ಒಳಗಡೆ ಬಂದಿದ್ದೀವಿ ನಾವು ಇವಾಗ. ಇಲ್ಲಿ ಎರಡಿದ್ದಾವೆ ಒಟ್ಟು, ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಲ್ಲಿ ಡೈನಿಂಗ್ ಹಾಲ್ ಇದ್ದಾವೆ, ಊಟದ ವ್ಯವಸ್ಥೆ ಇದೆ. ಸೊ ಇವಾಗ 3 ಮತ್ತು 4ನೇ ಹಾಲ್ಗೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. 1 2 ಕೆಳಗಡೆ ಇರೋದು, ಫಸ್ಟ್ನೇ ಫ್ಲೋರಲ್ಲಿ ಇರುವಂಥದ್ದು 1 2 ಡೈನಿಂಗ್ ಹಾಲು, 3 4 ಡೈನಿಂಗ್ ಹಾಲು ಮೇಲ್ಗಡೆ ಇರುವಂಥದ್ದು ಫಸ್ಟ್ ಫ್ಲೋರಲ್ಲಿ. ಕೆಳಗಡೆ ಫುಲ್ ಆದರೆ ಮೇಲ್ಗಡೆ ಕಳಿಸ್ತಾರೆ. ಪ್ರತಿ 15ರಿಂದ 20 ನಿಮಿಷಕ್ಕೆ ಒಂದು ಸಲ ಒಂದು ಊಟದ ವ್ಯವಸ್ಥೆ ನಡೀತಾ ಇರುತ್ತೆ. ಸೊ ಅಷ್ಟೊಂದು ಜನ ಬರ್ತಾರೆ, ಸಿಕ್ಕಾಪಟ್ಟೆ ಸಾವಿರಾರು ಜನಕ್ಕೆ ದಿನನಿತ್ಯ ಊಟ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಈ ಒಂದು ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ನಾಷ್ಟದ ವ್ಯವಸ್ಥೆ ಇರುತ್ತೆ. 11ರಿಂದ ರಾತ್ರಿ 10 ಗಂಟೆವರೆಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಸರ್ ಇದೊಂದು ಕೊಟ್ಟಿಲ್ಲ. ವಿಡಿಯೋ ಮಾಡ್ತಿರ್ತೀವಿ, ನಡ್ಬರ್ಕ ನಿಂದಿರ್ತಲ್ಲ, ಫ್ಯೂಸ್ ಮಾಡೋದು ಫ್ಯೂಸ್ ಕೊಟ್ಟಿಲ್ಲ.
ಸೊ ನಾವು ಕೂಡ ಪ್ರತಿ ಸಲ ಇಲ್ಲಿ ಬಂದಾಗ ಒಮ್ಮೆ ಪ್ರಸಾದವನ್ನು ತಗೊಂಡೇ ಹೋಗ್ತೀವಿ. ಸೊ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಒಣದ ಕಂಟಿನ್ಯೂ ಮಾಡ್ಬೇಕಿಲ್ಲ, ಕಟ್ಟೆ ಪೂರ ಅದೊಂದಿಲ್ಲ.
ನನಗಂತೂ ತುಂಬಾ ಇಷ್ಟ ತಿರುಪತಿಯಲ್ಲಿ ಅನ್ನಪ್ರಸಾದ ಕೇಂದ್ರದಲ್ಲಿ ಹೋಗಿ ಪ್ರಸಾದವನ್ನು ತಗೊಳ್ಳೋದು. ಸೊ ಇವಾಗ ಮೇಲುಗಡೆ ಬಂದಿದ್ದೀವಿ. ಸೊ ನೀವು ಕೂಡ ತಿರುಪತಿಗೆ ಬಂದರೆ ತಪ್ಪದೇ ಒಂದು ಅನ್ನಪ್ರಸಾದ ಕೇಂದ್ರಕ್ಕೆ ಬಂದು ಪ್ರಸಾದವನ್ನು ಸ್ವೀಕರಿಸಿ. ತಿರುಪತಿಯಲ್ಲಿ ಇದ್ದಾಗೆ ಬೇರೆ ಯಾವ ದೇವಸ್ಥಾನದಲ್ಲಿ ಈ ರೀತಿಯಾಗಿ ಅಷ್ಟೊಂದು ಚೆನ್ನಾಗಿ ನೀಟಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನಂತೂ ನೋಡಿಲ್ಲ ಯಾವ ದೇವಸ್ಥಾನದಲ್ಲೂ ಇಷ್ಟೊಂದು ನೀಟಾಗಿ ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಹಾರ್ಟನ್ನು ಮಾಡಿದ್ದಾರೆ ಪೇಂಟಲ್ಲಿ. ಒಟ್ಟು ಇಲ್ಲಿ 5 ದೇವಸ್ಥಾನಕ್ಕೆ ಕನೆಕ್ಟಿವಿಟಿ ಇದೆ ಬೆಟ್ಟದಲ್ಲಿ ಅಂತ ತೋರಿಸಿದ್ದಾರೆ. ತಿರುಪತಿ ಎಲ್ಲರೂ ಇಲ್ಲೇ ಫೋಟೋನ ತಗೊತಾರೆ, ತುಂಬ ಚೆನ್ನಾಗಿ ಬರುತ್ತೆ ಫೋಟೋ ಇಲ್ಲಿ. ನೋಡಿ, ಎಲ್ಲರೂ ತಗೊತಾ ಇದ್ದಾರೆ ಫೋಟೋ. ಇದು ಲೆಫ್ಟ್ ಸೈಡಲ್ಲಿ ಇರೋದು ಡೈನಿಂಗ್ ಹಾಲ್ 3 ಅಂತ ಕೊಟ್ಟಿದ್ದಾರೆ ನೋಡಿ, ಡೈನಿಂಗ್ ಹಾಲ್ 3 ಮತ್ತು ಆ ಕಡೆ ಅಪೋಸಿಟ್ ಆಗಿರೋದು ಡೈನಿಂಗ್ ಹಾಲ್ 4 ಇರೋದು. ಒಂದು ಸಲಕ್ಕೆ ಒಂದು 5ರಿಂದ 7-8 ಸಾವಿರ ಜನ ಊಟಕ್ಕೆ ಕೊಡ್ತಾರೆ. ಅಷ್ಟೊಂದು ದೊಡ್ಡದಾಗಿದೆ ಹಾಲು, ಊಟದ ಹಾಲು. ಸೊ ಇಷ್ಟು ದೊಡ್ಡದ ಹಾಲು ನಾನಂತೂ ನೋಡಿಲ್ಲ ಎಲ್ಲೂ. ತಿರುಪತಿಯಲ್ಲಿ ಇಂಥ ದೊಡ್ಡ ಹಾಲು ಮತ್ತೊಂದು ಕಡೆ ಇಲ್ಲ. ಸೊ ಅಷ್ಟೊಂದು ದೊಡ್ಡದಾಗಿ ಅಚ್ಚುಕಟ್ಟಾಗಿ ಕೂಡಿಸಿ ನಮ್ಮನ್ನು ಊಟ ಹಾಕ್ತಾರೆ. ಅದು ಕೂಡ ಬಾಳೆ ಎಲೆಯಲ್ಲಿ ಕೂಡ ಕೊಡ್ತಾರೆ. ಯಾವುದೇ ಪ್ಲೇಟ್ ಇಲ್ಲ, ಏನಿಲ್ಲ, ಬಾಳೆ ಎಲೆ ಊಟ ಕೊಡ್ತಾರೆ. ಬೇರೆ ಕಡೆ ಆದರೆ ಪ್ಲೇಟಲ್ಲಿ ಅದರಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ ಮಾತ್ರ ಕಂಪಲ್ಸರಿ ಬಾಳೆ ಎಲೆ ಊಟ ಮಾಡಬೇಕು. ಊಟ ಮಾಡೋಕ್ಕಿಂತ ಮುಂಚೆ ನಾವು ಕೈಯನ್ನು ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಸೊ ಅಲ್ಲಿ ಹ್ಯಾಂಡ್ ವಾಶ್ ಮಾಡೋಕ್ಕೆ ವ್ಯವಸ್ಥೆ ಇದೆ. ಅದ್ರ ಪಕ್ಕದಲ್ಲಿ ಡ್ರಿಂಕಿಂಗ್ ವಾಟರ್ ಇದೆ, ಕುಡಿಯೋ ನೀರು ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಅಲ್ಲೇ ನಿಮಗೆ ಕುಂತಲ್ಲಿಗೆ ನೀರನ್ನು ಕೊಡ್ತಾರೆ ಊಟ ಮಾಡೋ ಸಮಯದಲ್ಲಿ. ಸೊ ಇಲ್ಲಿ ಹ್ಯಾಂಡ್ ವಾಶು ಮತ್ತು ಕುಡಿಯೋಕೆ ನೀರು ಎರಡು ರೀತಿ ಇರುತ್ತೆ. ಸೊ ಹ್ಯಾಂಡ್ ವಾಶ್ ಮಾಡಿದ್ದೀವಿ, ಇವಾಗ ಊಟಕ್ಕೆ ಹೋಗ್ತೀನಿ. ಸೊ ಸೀರಿಯಲ್ ಆಗಿ ಕುಂತ್ಕೋಬೇಕು. ಸೊ ಎಲ್ಲಿ ಬೇಕಲ್ಲಿ ಕುಂತ್ಕೊಂಡ್ರೆ ಅವ್ರು ಹೇಳ್ತಾರೆ, ಈ ಕಡೆಯಿಂದ ಬನ್ನಿ ಪ್ರಾರಂಭ ಮಾಡಿ ಅಂತ. ಸೊ ಕಂಟಿನ್ಯೂ ಸೀರಿಯಲ್ ಆಗಿ ಕೂಡಿಸ್ತಾ ಹೋಗ್ತಾರೆ. ಅಂದರೆ ಎಲ್ಲ ಒಂದು ಎಲೆಗಳು ಖಾಲಿ ಇರಬಾರ್ದು. ಸೊ ಆ ರೀತಿಯಾಗಿ ಖಾಲಿ ಉಳಿಬಾರ್ದಲ್ಲ. ಸೊ ಹಾಗಾಗಿ ಸೀರಿಯಲ್ ಪ್ರಕಾರನೇ ಕೂಡಿಸ್ತಾರೆ ಅವರು. ಯಾಕಂದರೆ ಮನಸ್ಸು ಬಂದಲ್ಲಿ ಕುಂತ್ರೆ ಸೊ ಎಲೆಗಳು ಖಾಲಿ ಉಳಿತವೆ ಊಟ. ಸೊ ಹಾಗಾಗಿ ಕರೆಕ್ಟಾಗಿ ಸೀರಿಯಲಾಗಿ ಕೂರಿಸ್ಕೊಂಡು ಊಟವನ್ನು ಹಾಕಿಸ್ತಾರೆ.
ಹಾಕ್ಲಾ? ತುಂಬಬೇಕಲ್ಲ, ಎಲ್ಲ ಖಾಲಿ ಆಗ್ಬಾರ್ದು.
ನಮಗೆ ಎಲ್ಲಿ ಸೀರಿಯಲ್ ಇದೆ, ಖಾಲಿದೆ, ಅಲ್ಲಿ ಹೋಗಿ ಕುಂತ್ಕೋಬೋದು. ನೋಡಿ ಯಾವ ರೀತಿ ಬಾಳೆ ಎಲೆಯಲ್ಲಿ ಊಟ ಕೊಡ್ತಾರೆ. ಸ್ಪೆಷಲ್ ಏನಪ್ಪ ಅಂದರೆ ಪಾಯಸ ಇದೆ, ವಡೆ ಇದೆ.
ಕರೆಕ್ಟ್ ಮೂರೇ ಖಾಲಿ ಆದ.
ಇವತ್ತಿನ ತಿರುಪತಿಯಲ್ಲಿ ನೋಡಿ ಒಂದು ಚಟ್ನಿ ಇದೆ, ಒಂದು ಪಾಯಸ, ಒಂದು ವಡೆ ಕೂಡ ಕೊಟ್ಟಿದ್ದಾರೆ.
ಕಾಸು ಕೊಡು.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಸೇಮ್ ನಿನ್ನೆ ಸೇಮ್ ಅದ
ನೀವಂತೂ ಹೋಗಲೇಬೇಕು ತಿರುಪತಿ, ತಪ್ಪದೆ ಹೋದರೆ ಅನ್ನಪ್ರಸಾದ ಕೇಂದ್ರಕ್ಕೆ ಹೋಗಿ ನೀವು ಪ್ರಸಾದವನ್ನು ಸ್ವೀಕರಿಸಲೇಬೇಕು.
ಈಗ
ಅಷ್ಟೊಂದು ಚೆನ್ನಾಗಿ ನೀಟಾಗಿ ಮಾಡಿರ್ತಾರೆ.
ಸೇಮ್ ನಿನ್ನೆ ಸೇಮ್.
ತಿರುಪತಿಯ ಒಂದು ಪ್ರಸಾದ ಅಂದರೆ ಲಡ್ಡು ಯಾವ ರೀತಿ ಫೇಮಸ್ಸು, ಸೊ ಅದೇ ರೀತಿಯಾಗಿ ಅನ್ನದಾಸೋಹದಲ್ಲಿ ತಿರುಪತಿ ಪ್ರಸಾದವನ್ನು ಕೂಡ ಅಷ್ಟೇ ಫೇಮಸ್ ಅಂತಲೇ ಹೇಳ್ಬೋದು. ನೋಡಿ ಇವಾಗ ನಾವು ಊಟವನ್ನು ತೊಗೊತಾ ಇದ್ದೀವಿ. ನಿಮಗೊಂದು ಇನ್ಫಾರ್ಮೇಷನ್ ಇರಲಿ ಅಂತ ವಿಡಿಯೋ ಮಾಡಿದ್ದೇನೆ. ತಿರುಪತಿ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿಯನ್ನು ಕೇಳೋದಿದ್ದರೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಸುಮಾರು ಒಂದು 10ರಿಂದ 15 ವರ್ಷದಿಂದಲೂ ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಏನೇ ಒಂದು ತಿರುಪತಿಯಲ್ಲಿ ಇನ್ಫಾರ್ಮೇಷನ್ ಬೇಕಿದ್ದರೆ ನಿಮಗೆ ಕಮೆಂಟ್ ಮಾಡಿ, ನಿಮಗೆ ಉತ್ತರವನ್ನು ಕೊಡ್ತೇನೆ. ತಿರುಪತಿ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಪ್ರತಿ 3 ತಿಂಗಳಿಗೊಮ್ಮೆ ತಿರುಪತಿ 300 ರೂಪಾಯಿ ದರ್ಶನ ಟಿಕೆಟನ್ನು ಓಪನ್ ಮಾಡ್ತಾರೆ. ಸೊ ಅದನ್ನು ಬುಕ್ ಮಾಡಿ ತೋರಿಸಿದ್ದೀನಿ ನಾನು ಆಲ್ರೆಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಇದೆ ನೋಡ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ಈ ಒಂದು ತಿರುಪತಿಯ ಒಂದು ಅನ್ನಪ್ರಸಾದ ಕೇಂದ್ರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. Thank you, thanks for the watching.